ಕಾಲು ನೋವು, ಮೈ ಕೈ ನೋವು, ಅದೇ ಆಯ್ಕಿಲ್ಲ ನನಗೆ, ಆಯ್ಕಿಲ್ಲ ಕಣ್ರಿ ಕೆಲಸ ಮಾಡಕ್ಕೆ. ಅಷ್ಟೊಂದು ಕೆಲಸ ಯಾವಾಗ ಮಾಡೋಳು? ಮೈ ಕೈ ಎಲ್ಲ ನೋವು, ಕಾಲು ನೋವು. ನಾನಂತೂ ಕೆಲಸಕ್ಕೆ ಬರೀಕಿಲ್ಲ, ನೀನು ಒಬ್ಬನೇ ಮಾಡೋಗು.
ಇವಳೊಬ್ಳಿಗೆ ಸಾಕಾಗಿರೋದು ನಮಗೆ ಸಾಕಾಗಿಲ್ಲ. ಎದ್ ನಡಿ, ಇವತ್ತು ಹೋಗ್ಬೇಕಂತೆ. ಓ ಒಂದೇ ದಿನಕ್ಕೆ ಹಿಂಗಾದ್ರೆ ಡೈಲಿ ಕೆಲಸ ಮಾಡಬೇಕು.
ಹ್ಞೂ ಆಯ್ಕಿಲ್ಲ ನನಗೆ, ನೀನೇ ಹೋಗು.
ಆಯ್ಕಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗೋದು, ಇನ್ಯಾವ ಊರಿಗೆ ಹೋಗೋದು ಹೇಳು?
ಹ್ಞೂ ಬಾ, ನಮ್ಮೂರಿಗೆ ಹೊಂಟೋಗದ, ನನಗೆ ಆಯ್ಕಿಲ್ಲ ಇಲ್ಲಿ.
ಓಹೋ ಹೋಗವ ನೀನು ಹೋಗು. ನಿನ್ನ ತಮ್ಮನ ಹೇಳ್ತೀನಿ, ನಿಮ್ಮ ಮನೆಯವರೆಲ್ಲವ ಆರತಿ ಮಾಡ್ತಾ ಇರ್ತಾರೆ ನಿನ್ ಕರ್ಕೊಳಕ್ಕೆ. ಆರತಿ ಎತ್ತಿ ಮನೆಯೊಳಗೆ ಕರ್ಕೊತಾರೆ, ಹೋಗು. ಸುಮ್ಮನೆ ಹೆಂಗೋ ಕೆಲಸ ಸಿಕ್ಕದೆ ಮನೆ ಕೊಟ್ಟಾರ ಮಾಡ್ಕೋಗ್ದಾನೆ ಹಿಂಗೆ ಕೂತಿದ್ಯಲ್ಲ. ನನಗೂ ಎಷ್ಟು ಮೈ ಕೈ ನೋಯ್ತದೆ, ಎಷ್ಟು ಕಾಲೆಲ್ಲ ಕೈಯೆಲ್ಲ ನೋಯ್ತದೆ ಅಂತ ಗೊತ್ತಾ? ಜ್ವರ ಬಂದಂಗೆ ಆಗದ್ ನನಗೆ. ನೀನು ಬಂದರೆ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ಮಾತ್ರ ನಾನು ಕೆಲ್ಸಕ್ಕೆ ಹೋಯ್ಕಿಲ್ಲ.
ಥೂ, ನಿಂತಿತಿ ಮಾಡೋ ಕೆಲ್ಸಕ್ಕೆ ಹೋಗ್ದಾನೆ, ನನ್ನ ಮೇಲೆ ಉರಿ ಚೋಡಿ ಹಾಕ ಕುತ್ಕೋತಾನೆ. ನನ್ನ ಕೈಲಿ ಆಯ್ಕಿಲ್ಲ ಕಣ ಮುಂಡದೆ, ಹೋಗ್ ಸಾಯಿ ನೀನೇ. ಹೆಂಗೋ ಊರಲ್ಲಿ ನೆಮ್ಮದಿಯಾಗಿದ್ದು, ಚಿನ್ನ ಮಾರ್ಬಿಡೋದ ನಕಲಿ ಒಡಬೇಡದ ಅಂತ ನೀನೇ ಹೇಳಿದ್ದು, ಈಗ ನೀನೇ ಹೋಗು.
ಎಲ್ಲ ದುಡ್ಡು ಹಾಳು ಮಾಡ್ದಲ್ಲ ಇನ್ನೇನು. ನಡಿ ನಡಿ, ಎದ್ದ ಅಡುಗೆ ಮಾಡು. ಅವೇನು ಇಸ್ಕೊಳ್ಗೆ ಹೋಗ್ಬೇಡ್ವಾ? ಅಡುಗೆನೂ ಮಾಡಿಲ್ಲ, ಆಲೆ ಎಂಟೂವರೆ ಆಗದೆ. ಅವೆಣ್ಣು ಮಾಡಿ ಮಾಡ್ಬಿಟ್ಟು ನಡಿ, ನಮ್ಗೆ ಅಲ್ಲೇ ಕೊಡ್ತಾರೆ. ಉಣ್ಕೊಂಡು ಕೆಲಸ ಮಾಡಬೇಕು.
ರೀ ನನ್ನ ಕೈಲಿ ಆಯ್ಕಿಲ್ಲ, ಮೈ ಕೈ ಎಲ್ಲ ನೋವು, ಹೋಗು, ಯಾರು ಕೆಲಸ ಮಾಡೋರು?
ಆಯ್ತು ಬಿಡು, ನೀನು ಮನಿಕೋ, ನಾನು ಮನಿಕತ್ತೀನಿ. ನನಗೂ ಸಾಕಾಗೋಯ್ತತೆಗೆ. ಏನು ಎಲ್ಲಾನು ಎಳ್ದು ಎಳ್ದು ಅಯ್ಯ ಏನು ಅಪಾಟಿ ಕೆಲಸ ಹೇಳ್ತಾನೆ. ಸಂಜೆ ಆರು ಗಂಟೆ ಗಂಟೆ ಮಾಡಬೇಕು. ನನಗೂ ಜೀವ ಸಾಕಾಗ್ಬಿಟ್ಟದ, ಜ್ವರ ಬಂದಂಗಾಗದೆ.
ಏ ನನಗೂ ಆಯ್ಕಿಲ್ಲ, ಇವತ್ತೊಂದಿನ ರಜೆ ತಕೊಬಿಡದ, ನಾಳೆಗೆ ಹೋದ್ರಾಯ್ತು.
ಅವೆಲ್ಲ ಆಯ್ಕಿಲಕಂತೆ ಒಯ್ಯ ಬೈತಾನೆ. ಎಂಟು ಗಂಟೆಗೆ ಬಂದು ಮಾಡಿ ಅಂದಿದ್ದ. ಅಲ್ಲೇ ಎಂಟೂವರೆ, ನೀನು ಇನ್ನೂ ಅಡುಗೆ ಮಾಡಿಲ್ಲ ಅವೆಣ್ಗೆ. ಜಲ್ದಿ ಮಾಡ್ಬಿಟ್ಟು ನಡಿ ಹೋಗದ.
ನೀನು ಹೋಗು, ನಾಳೆ ನಾನು ಬರ್ತೀನಿ.
ಹ್ಞೂ, ಇವಳು ಒಬ್ಳಿಗೆ ಸಾಕಾಗಿರೋದು ನಮಗೆ ಸಾಕಾಗಿಲ್ವಾ? ನೀನು ಬರ್ಲಿಲ್ಲ ಅಂದರೆ ನಾನು ಹೋಯ್ಕಿಲ್ಲ.
ಥೂ ನಿಂತಿದ್ದಿ ಮಾಡ, ನೀನು ಯಾವ ಸೀಮೆ ಗಂಡ ನೀನು? ಅದು ಎಲ್ಲಿ ಬಿದ್ದಿದೆ ನೀನು? ನಾನು ಇಷ್ಟೊಂದು ಕಷ್ಟಪಡ್ತಾನೆ, ಕೈ ಕಾಲೆಲ್ಲ ನಾವು ಹೊತ್ಕೊಂಡು ನನಗೆ ಜ್ವರನೇ ಬಂದಂಗಾಗದೆ ಗೊತ್ತಾ?
ನನಗೂ ಜ್ವರ ಬಂದಂಗಾಗದೆ.
ಇವನು ಏನು ಹೇಳಿ ಏನು ಪ್ರಯೋಜನ ಇಲ್ಲ.
ಅದಕ್ಕೆ ಬಾ ಹೋಗದ ಮತ್ತೆ ಕೆಲಸ ಮಾಡದ. ನಾ ಸಾವುಕಾರ ಬಂದರೆ ಬೈತಾರೆ, ಬೇಗ ನಡಿ.
ರೀ ನಿಂದ ಅಮ್ಮ ಯಾಕಂದ್ರೆ ನಂಗೆ ಆಯ್ತಾ ಇಲ್ಲ ಕಣ್ರಿ, ನಿಜವಾಗ್ಲೂ ಆಯ್ತಾ ಇಲ್ಲ. ನೆನ್ನೆ ಎಲ್ಲ ಸಂದ್ಗಂಟು ಕೆಲಸ ಮಾಡಿ ಸಾಕಾಗದೆ. ಹೆಂಗೋ ನಮ್ಮ ಊರಲ್ಲಿ ಒಪ್ಪತ್ತು ಮಾಡ್ಕೊಂಡು ಕಾಲ ಕಳೀತಿದೆ, ವಾರಕ್ಕೂ ಹದಿನೈದು ದಿನಕ್ಕೆ ಹೋಗ್ಬಿಟ್ಟು. ಡೈಲಿ ಹಿಂಗೆ ಮಾಡ್ಬೇಕಾ?
ಇನ್ನೇನು ಮಾಡ್ದನೆಯಾ? ಮಾಡನೇಬೇಕು. ಊರು ಬಿಟ್ಟು ಬಂದಾಯ್ತು ಈ ಊರಿಗೆ, ಇನ್ಯಾವ್ರಿಗೆ ಹೋಗೋದು? ನನ್ನ ಕೈಲಿ ಆಯ್ಕಿಲ್ಲ ಕಣವ. ಏನೇ ಯೋಚನೆ ಮಾಡು, ಊರು ಬಿಟ್ಟು ಹೋದಿಯೋ ಇಲ್ಲ ಕಷ್ಟಪಟ್ಟು ಕೆಲಸ ಮಾಡ್ಕೊ ಇದ್ದೀಯೋ.
ಹೋಗತ್ತಾಗೆ ಸಾಕಾಗೋಗದು ನನಗೆ, ಯಾವ ಕೆಲಸ ಮಾಡೋಳು?
ಬೇಡ ಬಿಡು, ಗೌಡ್ರು ಬರ್ತಾರೆ ಇನ್ನೇನು ಮನೆ ಖಾಲಿ ಮಾಡಿ ಅಂತಾರೆ, ಹೋಗಕ್ಕೆ ರೆಡಿಯಾಗಿರು.
ಥೂ, ಇದು ಒಳ್ಳೆ ಕಾಟ ಆಯ್ತು. ಇವತ್ತು ಒಂದಿನ ರಜೆ ನಾನು ತಕತೀನಿ, ನೀನು ಹೋಗು ಮರೆ, ಇದು ಯಾಕೆ ಹಿಂಗಡಿ?
ನಾನು ರಜೆ ತಗೋತೀನಿ ಬಿಡು.
ಥೂ, ನಿನ್ ಮಕ್ ಬೆಂಕಿ ಯಾಕ ಹೆಂಗಾಡ್ತಾನ ನೋಡ್ ನನ್ ಮೇಲೆ.
ಹ್ಞೂ, ನೀನು ಮಾತ್ರ ರಜೆ ತಗೊಂಡು ಮನೇಲಿರು, ನಾನು ಹೋಯ್ತೀನಿ ಕೆಲಸಕ್ಕೆ. ನಮಗೆ ಮೈ ಕೈ ನೋವಿಲ್ವಾ? ಚಳಿ ಜ್ವರ ಬಂದಂಗಾಗದೆ.
ಹೆಂಗ್ಸ್ಕು ಗಂಡ್ಸ್ಕು ಒಂದೇಯಾ?
ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ನೀನು ಜಲ್ದಿ ಬಂದಿಯೋ ಮನಿಕೊಳ್ಳೋಣ, ನನಗೂ ಸಾಕಾಗದೆ.
ಒಂದೇ ದಿನಕ್ಕೆ ಸಾಕಾಯ್ತಲ್ಲ, ಇನ್ನು ಹೆಂಗೆ ಕೆಲಸ ಮಾಡೋದು ಡೈಲಿ ನಾವು? ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಪರಿಸ್ಥಿತಿ ನನಗೆ ಆಯ್ತಾ ಇಲ್ಲ. ಕಾಲೆಲ್ಲ ನೋವು, ಮಂಡಿ ನೋವು, ಪಾದ ನೋವು, ಕೈಯೆಲ್ಲ ನೋವು, ಮೈ ಕೈಯೆಲ್ಲ ನೋವು. ಹೆಂಗೆ ಕೆಲಸ ಮಾಡೋದು? ನಿನ್ನೆ ಜಾಸ್ತಿ ಕೆಲಸ ಆಗೋಯ್ತು ತೋಟದಲ್ಲಿ. ಅವೇ ಇವತ್ತೇನು ಕೆಲಸ ಹೇಳೋನು, ಹೆಂಗಪ್ಪ ಮಾಡನೆ? ಇವತ್ತೊಂದಿನ ಹೋಗು ಅಂದ್ರೆ ಇವನ್ ಬೇರೆ ನನ್ನ ಕರಿತಾ ಕೂತಾನೆ. ಥು, ಏನು ಮಾಡಿ ಸಾಯೋದು? ಯಾಕೆ ಬೇಕಿತ್ತಿದೆಲ್ಲವ? ಅಮ್ಮ ಅಡುಗೆ ಮಾಡ್ತಾ? ಅಯ್ಯೋ ಓಣೆ, ಯಾವ ಅಡುಗೆನೂ ಮಾಡಿಲ್ಲ, ಏನು ಮಾಡಿಲ್ಲ ಕಂತೆ. ಯಾಕೆ ಸ್ಕೂಲ್ಗೆ ಹೋಗ್ಬೇಡ್ವಾ ನಾನು? ಯಾಕೆ ಅಡುಗೆ ಮಾಡಿಲ್ಲ? ಹಸ್ಕೊಂಡು ಹೋಗೋಣ?
ಓಣೆ ಬಂಗಾರಿ, ನನ್ನ ಕಾಲು ನೋವು, ಕೈ ನೋವು, ನೆನ್ನೆಲ್ಲ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು. ಇವತ್ತು ಮನೇಲಿ ಇರ್ತೀನಿ ಅಂದ್ರೆ ಕೇಳ್ತಾ ಇಲ್ಲ ಈ ಬೇವರ್ಸಿ.
ಅದೇ ಈಗ ಬೇವರ್ಸಿ ಗಿವರ್ಸಿ ಅಂದ್ರೆ ಎದ್ ಬಾ. ಅವೇನ್ಗೆ ಅಡುಗೆ ಮಾಡ್ತಿದ್ದಾಳ ನೋಡು, ಹಸ್ಕೊಂಡು ಹೋಲೇನೋ.
ಏ ನನ್ಗೆ ಇವತ್ತು ಆಯ್ಕಿಲ್ಲ, ನೀನು ಹೋಗು. ಅವೇನ್ಗೆ ಇನ್ನೂ ಅಡುಗೆ ಮಾಡಿಲ್ಲ, ಮಾಡಿ ಕಳಿಸ್ತೀನಿ ಸ್ಕೂಲ್ಗೆ. ನೀನು ಹೋಗು ಅಯ್ಯ ಬೋದ್ಗಿದನು.
ನಾನು ಐಕಿಲ್ಲ.
ಥೂ ತರಿಕೆ, ಇವನ್ ಬೇರೆ ಕಾಟ. ಏ ಇದೇನಮ್ಮ ಅಡುಗೆ ಮಾಡಿ ನಾನು ಏನು ಹಸ್ಕೊಂಡು ಹೋಗೋಣ? ಸ್ಕೂಲಲ್ಲೇ ಕೊಡ್ತಾರ ಓಣೆ, ಅಲ್ಲೇ ಉಣ್ಕೋಗು. ಅಲ್ಲಿ ಮಧ್ಯಾಹ್ನಕ್ಕೆ ಕೊಡೋದು, ಮಧ್ಯಾಹ್ನ ಗಂಟೆ ಹಂಗೆ ಇರೋಣ. ರಾತ್ರಿ ತಂಗ್ಳನ ತಂಗ್ಳು ಸರ್ ಅದೇ ಅದನ್ನೇ ಉಣ್ಕೊ ಹೋಗತ್ತಾಗೆ ನನ್ಗೆ ಆಯ್ಕಿಲ್ಲ, ವಾಪಸ್ ಬೇಡ. ಏನಾದ್ರು ನಾಷ್ಟ ಮಾಡ್ಕೊಡ್ದಾನೆಯಾ? ನೀನ್ ತಂಗ್ಳನ ಉಣ್ಣಂತಿಯಲ್ಲಮ್ಮ. ಆ ಭವ್ಯಾರಮ್ಮ ನೋಡು, ಆಂಟಿ ಏನೇನೆಲ್ಲ ನಾಷ್ಟ ಮಾಡ್ಕೊಡ್ತದೆ ಅಂತ ನಿನ್ ತಂಗ್ಳನ ಉಣ್ಬಿಟ್ಟು ಹೋಗು ಅಂತಿದ್ದಿ. ಏ ಥೂ, ನನ್ನ ಕಷ್ಟ ನನಗೆ, ಇವಳು ಬೇರೆ ನಾಷ್ಟ ಬೇರೆ ಮಾಡ್ಕೊಡ್ಬೇಕಂತ ಇವಳಿಗೆ. ಇವತ್ತೊಂದಿನ ರಜೆ ತಗೊಳ್ಳೋದಂದ್ರೆ ಅವ್ನು ಕೇಳ್ತಾ ಇಲ್ವಲ್ಲ, ಏನಪ್ಪ ಮಾಡನೆ? ಇನ್ನೇನು ನಾಳೆ ಒಂಬತ್ತು ಗಂಟೆ ಆಗಕ್ಕೆ ಬಂದ ಟೈಮು, ಅವ್ನು ಹೋಗಿ ಮಾಡ್ದಾನೆ, ನನ್ನ ಕಾಯ್ಕ ಕೂತವನೆಲ್ಲ ಒಂದು ತಿಥಿ ಮಾಡ.
ಬೈರಾ ಬೈರಾ,
ಅಯ್ಯೋ ಬಯ್ಯ ಮನೆ ತಕ್ಕೆ ಬಂದ್ಬಿಟ್ನಲ್ಲಪ್ಪ.
ಏನ್ ಮಾಡೋದು ಬೈರಾ? ಯಾಕ್ಲಾ ಯಾಕಿನ್ನ ಕೆಲ್ಸಕ್ಕೆ ಬಂದಿಲ್ಲ? ಏನ ಬೇಡ್ವಾ? ಬಂದು ಕೆಲಸ ಮಾಡ್ತಿದ್ದಾನೇನೋ ಅಂತ ನಾನು ಬಂದ್ರೆ ಇನ್ನು ಏನ್ ಮಾಡ್ತಿದ್ದಿ? ಎಂಟು ಗಂಟೆಗೆ ಬಂದು ಮಾಡು ಅನ್ನಿಲ್ವಾ? ಅಲ್ಲೇ ಟೈಮ್ ಒಂಬತ್ತು ಗಂಟೆ, ಏನ್ ಮಾಡ್ತಿದ್ದೀರಿ ಇನ್ನುವೇ? ಗೌಡ್ರೆ ಅದು ನೆನ್ನೆ ಎಲ್ಲ ಜಾಸ್ತಿ ಕೆಲಸ ಆಗೋಯ್ತಲ್ಲ, ಮೈ ಕೈ ನೋವು ಬಂದ್ಬಿಟ್ಟಿತ್ತು ಅದಕ್ಕೆಯಾ. ಓಹೋ, ಒಂದೇ ದಿನಕ್ಕೆ ಮೈ ಕೈ ನೋವು ಬಂದ್ಬಿಡ್ತಾ? ಯಾಕೆ ಯಾವತ್ತೂ ಕೆಲಸನೇ ಮಾಡಿಲ್ವಾ? ನೀನೇ ಸೀಮೆ ಗಂಡಸು, ಒಂದಿನಕ್ಕೆ ಮೈ ಕೈ ನೋವು ಅಂತೀಯಲ್ಲ, ಕೆಲಸ ಮಾಡ್ದಾನೆ ಮನೇಲೆ ಬಿದ್ದಿದ್ದ? ಇವೆಲ್ಲ ನಡಿಕಿಲ್ಲ ಕಣಪ್ಪ ಅಂತವು. ಮನೆ ಕೊಡುವಾಗ್ಲೇ ಹೇಳಿನಿ ಕೆಲಸ ಭಾಳ ಮುಖ್ಯ ಅಂತ. ಹಿಂಗೆಲ್ಲ ಆದ್ರೆ ನಮ್ಗೆ ಗಿಡಿಕಿಲ್ಲ. ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಮಾತ್ರ ಇರಿ ಮನೇಲಿ, ಇಲ್ಲಾಂದ್ರೆ ಮನೆ ಖಾಲಿ ಮಾಡ್ಕೊ ಹೋಯ್ತಾರೆ ಅಷ್ಟೇ. ಅಲ್ಲ ಏಳು ಸಾವಿರ ರೂಪಾಯಿ ಇಸ್ಕೊಂಡಿದ್ದೀರಿ, ಬರೀ ಒಂದೇ ಒಂದಿನ ಕೆಲಸ ಮಾಡ್ಬಿಟ್ಟು ಹಿಂಗೆ ನಾಟಕ ತೆಗ್ದಿದ್ದೀರಲ್ಲ ನೀವು. ಚೆನ್ನಾಗಿ ಆಡ್ತೀರಿ, ಮರ್ಯಾದಿಂದ ಕೆಲಸ ಮಾಡಿ ನಡೀರಿ. ಗೌಡ್ರೆ ಇವತ್ತೊಂದಿನ ಗೌಡ್ರೆ, ನಾಳೆಯಿಂದ ಮಾಡ್ತೀವಿ. ಇವತ್ತೊಂದಿನ ಇವತ್ತೊಂದಿನ ಯಾರ ಕರೆ ಏನಪ್ಪ ನಾನು ಹೋಗಿ? ಇವೆಲ್ಲ ನಾಟಕಗಳೆಲ್ಲ ನಮ್ತಾವ್ ಬೇಡ. ನಾನು ಏಳು ಸಾವಿರ ದುಡ್ಡು ಮಾಡಿಬಿಟ್ಟು ಹೋಯ್ತಾರೆ, ನಿಮಗೆ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ. ಎಲ್ಲ ಸೋಂಬೇರಿ ಕಣ ಇವು. ಬರೀ ಒಂದಿನಕ್ಕೆ ಮೈಕೈ ನೋವು ಅಂತೀಯಲ್ಲ, ಜೀವನದಲ್ಲಿ ಕೆಲಸನೇ ಮಾಡಿಲ್ವಾ? ಗೌಡ್ರೆ ನಾಳೆಯಿಂದ ಮಾಡ್ತೀವಿ. ಯಾವ ನಿನ್ಗೊಂದ್ಸರಿ ಅರ್ಥ ಆಯ್ಕಿಲ್ವಾ? ಮರ್ಯಾದಿನ ಕೆಲಸ ಮಾಡಿಲ್ಲ ಅಂದ್ರೆ ಮನೆ ಖಾಲಿ ಮಾಡ್ಕೊ ಹೋಗ ಅಷ್ಟೇ. ನಡಿ ನಡಿ ಜಲ್ದಿ. ಓ ಇವೆಲ್ಲ ನಂತ ಹಿಡಿಕಿಲ್ಲ. ನಡಿ ನಡಿ ಈಗಲೇ. ಈಗ ಬಂದಿರೋ ಇಲ್ಲ ಮನೆ ಖಾಲಿ ಮಾಡ್ಕೊ ಓದಿರೋ. ಸರಿ ಆಯ್ತು ಗೌಡ್ರೆ, ಹ್ಞೂ ಮಾಡ್ತೀವಿ. ಬಾಲೆ ಹೋಗದ.
ಸರಿ ನಾನು ನಾಳೆಗೆ ಬರ್ತೀನಿ ಬಿಡಿ ಗೌಡ್ರೆ, ನಾನು ನಾಳೆಗೆ ಮಾಡ್ತೀನಿ.
ನಿನ್ಗೆ ಗೊತ್ತಿಲ್ಲ ಅಮ್ಮ, ನಿನ್ಗೆ ಇಷ್ಟ ಇದ್ರೆ ಮಾಡು, ನಿನ್ನನ್ನು ಬಲವಂತ ಮಾಡಕ್ಕಿಲ್ಲ. ನಿನ್ ಕೆಲಸ ಮಾತ್ರ ಕೂಲಿ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಇವನ್ ಮಾತ್ರ ಡೈಲಿ ಕೆಲಸ ಇರ್ತದೆ, ಕೆಲಸ ಮಾಡಬೇಕು. ಏಯ್ ಬಾ, ಮನೆ ಬಿಟ್ಟು ಹೋಗ್ಬೇಕಾಯ್ತದೆ ಆಮೇಲೆ.
ಇವನ್ ತಿಥಿ ಮಾಡ ನೋಡಿ, ಆಯ್ತು ಬರ್ತೀನಿ.
ಹ್ಞೂ ಬಾ, ಬನ್ನಿ ಬನ್ನಿ, ಕೆಲಸ ತೋರಿಸ್ಕೊಟ್ಟನು. ಓ ಯಾವ ಸೀಮೆ ಇವು, ಬನ್ನಿ ಬೇಗ. ಹ್ಞೂ ಗೌಡ್ರೆ ಬರ್ತಾವಿ. ಏಯ್ ಬಾ, ನೀನುವೇ ಕೆಲಸ ಮಾಡ್ಬಾ.
ತಿಥಿ ಮಾಡಿ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹೋಗು, ನಾಳೆಗೆ ಬರ್ತೀನಿ ಅಂತಲ್ವಾ?
ನಿನಗೆ ಬರ್ಲಿಲ್ಲ ಅಂದ್ರೆ ನಾನು ಹೋಯ್ಕಿಲ್ಲ.
ಥೂ ನೀನು ಹೆಣ ಹೋಗ. ಬಂಗಾರಿ ಏನಮ್ಮ? ಓಲೆ ಬಂಗಾರಿ, ಇಬ್ರು ಕೆಲ್ಸಕ್ಕೆ ಹೋಯ್ತಾವಿ. ರಾತ್ರಿ ಅನ್ನ ಸಾರು ಎಲ್ಲ ಅದೇ ಉಣ್ಕೊಂಡು ರೆಡಿಯಾಗಿ ಬೀಗ ಹಾಕಬಿಟ್ಟು ಮಾಮೂಲಿ ಅಂಚು ಸಂದಿಲಿ ಮಡಗ್ಬಿಟ್ಟು ಹೋಗು. ಜಪಾನಾಗ ಹೋಗು ರೆಡಿಯಾಗಿ. ಹ್ಞೂ ಸರಿ ಬಿಡು ಆಯ್ತು, ನಾಳೆಯಿಂದ ಎದ್ದು ಜಲ್ದಿ ಮಾಡ್ಕೊಟ್ಟನಂತೆ ಹೋಗು. ಇವತ್ತು ಅನ್ನ ತಂಗ್ಳನ ಉಣ್ಕೊಂಡು. ಹ್ಞೂ ಆಯ್ತು ಹೋಗು. ನಾನು ಭವ್ಯಾರ ಮನೆ ನಾಷ್ಟ ಮಾಡ್ತೀನಿ ಕಂತೆ. ಅಲ್ಲಿಗೆ ಯಾಕೆ ಹೋದಿ? ಅವಳೆ ಕರೆದ್ಲು, ಬಾತ್ ಮಾಡಿದಾರಂತೆ, ಮಾಲಾ ಆಂಟಿನೂ ಕರೀತು ಬಾ ಅಂತ. ಅಲ್ಲೇ ತಿನ್ಕತೀನಿ ಬಿಡು. ಹ್ಞೂ ಸರಿ ಆಯ್ತು ಮಂತೆ, ಬೀಗ ಹಾಕೊಂಡಲ್ಲಿ ಮಡಗ್ಬಿಟ್ಟು ಹೋಗು. ಹ್ಞೂ ನಡಿ ನಿಂತಿರುವೆ.
ನೋಡಿ, ಹಿಂಗಾದ್ರೆ ನಮ್ಗೆ ಆಯ್ಕಿಲ್ಲ. ಡೈಲಿ ಹೇಳ್ದಂಗೆ ಮಾಡಿದ್ರೆ ಕೆಲಸವ ಸರಿ, ಇಲ್ಲಾಂದ್ರೆ ನಾನು ಸುಮ್ಮನಿರಕ್ಕಿಲ್ಲ. ಇವತ್ತು ಎಳ್ನೀರು ಕೆಡ್ಬೇಕು, ಎಳ್ನೀರು ಕೆಡ್ಗೋರು ಬರ್ತಾರೆ, ಎಲ್ಲಾನು ಎತ್ತಿ ಎತ್ತಿ ಗಾಡಿಗೆ ತುಂಬಬೇಕು. ಬೇಗ ಬೇಗ ಮಾಡಿ, ಏನು ನಿಧಾನ ಮಾಡ್ತೀರಿಯಪ್ಪ? ಏನು ಜೀವನದಲ್ಲಿ ಕೆಲಸನೇ ಮಾಡಿಲ್ವಾ? ಕೆಲಸ ಮಾಡಕ್ಕೆ ಹಿಂಗೆ ಒದ್ದಾಡ್ತಿರಲ್ಲ, ಒಂದೇ ದಿನಕ್ಕೆ ಸಾಕಾಯ್ತು ನೋಡ್ ಮತ್ತೆ ನಿಮಗೆ. ಅಲ್ಲ, ಏಳು ಸಾವಿರ ರೂಪಾಯಿ ದುಡ್ಡು ಇಸ್ಕೊಬಿಟ್ಟು ಹಿಂಗೆ ಆಡಿದ್ರೆ ನೀವು ಅದು ತೀರ್ಸ ಗಂಟೆ ಮಾಡ್ಬಿಟ್ಟು ಕಡ್ದು ಹೋಯ್ತಾರೆ ಅಷ್ಟೇ. ಜಲ್ದಿ ಜಲ್ದಿ ಮಾಡಿ, ತಿರ್ಗಾ ಬರ್ತೀನಿ. ಇನ್ನೂ ಹೊಸಿ ಭಾರಿ ಕೆಲಸ ಅದೇ, ತಳಗಾಯಿ ಎಲ್ಲ ಬಿದ್ದವೆ, ಅವನು ಎತ್ತಾಕ್ಬೇಕು. ಅವೆಲ್ಲ ಎತ್ತಾಕ್ತೀರಿ, ಕಾಯಿ ಕೆಡ್ಗೋರು ಬರ್ತಾರೆ, ಎಳ್ನೀರು ಕೆಡ್ಗೋರು. ತಿರ್ಗಾ ಬರ್ತೀನಿ ನಾನು, ಊಟ ಕಳಿಸ್ತೀನಿ. ಹ್ಞೂ ಸರಿ ಗೌಡ್ರೆ, ಆಯಿತು.
ನನಗೆ ಬೇರೆ ಕೆಲಸ ಮಾಡೋಕ್ಕೆ ಆಯ್ತಲ್ಲ, ನೀನು ಬೇರೆ ಇವತ್ತು ಒಂದಿನ ಇರ್ತೀನಿ ಅಂದ್ರೆ ಸಾಯ್ತಿದಿ ಹಂಗೆ. ಥೂ.
ಮಾಡೋಕೆ ಮಾಡೋಕೆ ಕೆಲಸವ ನಿಂದ ನೀವೆಲ್ಲ ಆಗಿತ್ತು ಕಂತೆ.
ನಾನೇನು ಮಾಡಿದೆ?
ಚಿನ್ನ ಒಡವೆನಾರು ಇದ್ದಿದ್ರೆ ಹೆಂಗೋ ಅಚ್ಚುಕಟ್ಟಾಗಿ ಅಡ್ಗೆನಾರು ಮಾಡ್ಕೊಂಬೋದಿತ್ತು. ಈಗ ವಯಸ್ಸು ದುಡ್ಡು ಕೊಡಕ್ಕಿಲ್ಲ, ಮನೆಗೆ ಮಾಮೂಲಿ ಸಾಮಾನು ತಂದು ಕೊಟ್ಟಾನ, ಅದಕ್ಕೆ ಏಳು ಸಾವಿರ ಅಂತ ಕೂತವನೆ. ದುಡ್ಡು ಕೇಳಿದ್ರೆ ಮೊದಲು ಅದನ್ನ ತೀರ್ಸಿ ಅದನ್ನ ತೀರ್ಸಿ ಅಂತಾನೆ. ತಿನ್ನಕ್ಕುಣ್ಣಕ್ಕೂ ನೆಟ್ಗಿಲ್ಲ. ಅದಾದರೂ ಇದ್ದಿದ್ರೆ ಹೆಂಗೋ ಮಾಡ್ಕೊ ಹೋಗ್ಬೋದಿತ್ತು. ಹಾಳು ಮಾಡ್ಬಿಟ್ಟು ಈ ಕೆಲಸ ಮಾಡಿಕ್ಕಿಲ್ಲ ಕೆಲಸ ಮಾಡಿಕ್ಕಿಲ್ಲ ಅಂದ್ರೆ ನಾನು ಒಬ್ಬನೇ ಸಾಯನ? ನಡಿ ಮಾಡು.
ಏ ಪಪ್ಪ, ಆಯ್ತು. ಹೆಂಗೋ ನಮ್ಮೂರಲ್ಲಿ ಎಷ್ಟು ಆರಾಮಾಗಿದ್ದೆ, ತಿನ್ಕೊಂಡು ಉಣ್ಕೊಂಡು ಯಾವುದೋ ಬೇರೆ ದೇಶಕ್ಕೆ ಬಂದಂಗೆ ಆಯ್ತು ಅದು ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.